ಸರಿ.
ಏ ಹತ್ತೇ ಹತ್ತು ಇದ್ದಿದ್ರೆ ನಾ ಕೇಳ್ತಪ್ಪ.
ಇಡಪ್ಪ ಇದು ನೀನು.
ಹತ್ತು ಕೊಡ್ಬೇಕಾತ ಹೊಳಿ.
ಹಾಂ ರೀ, ಕೊಡ್ತೀನಿ ರೀ ಬಾಬಾ.
ಹಾಂ
ಇದೇನಂದ್ರಿ ಹೆಸರ?
ಎಲ್ಲ ಲಿಂಗ ಅದ.
ಬಾಪ ಗಿಣಿ ಎಲಲಿಂಗಣ್ಣವ್ರದ್ದು ನೋಡ ಬಲ. ಎಲಲಿಂಗಣ್ಣವ್ರದ್ದು ಏನದ ಏನಿಲ್ಲ, ಬರೋಬ್ಬರ ನೋಡು, ಪಕ್ಕ ನೋಡು, ಕರೆಕ್ಟ್ ನೋಡು, ಮನಸ್ಸಿನಿಂದ ನೋಡು. ಲಿಂಗ ಬಲ ಹೆಂಗದ, ಕರಿಯದ ಸುಳ್ಳದ ಎಲಲಿಂಗ. ಎಲಲಿಂಗ ನೋಡ್ಬೇಕಂದ್ರೆ ಜಬರ್ದಸ್ತದ ಜ್ಯೋತಿಷ್. ಕೃಷ್ಣ ದರ್ಗಾ ಹೊಂಟದ, ಹಣಮಂದಿರ ಹೊಂಟನ. ಎಲಲಿಂಗ ನೋಡ್ಬೇಕಂದ್ರ ಮನುಷ್ಯ ನೋಡ್ಬೇಕಂದ್ರೆ ಏನಿದ್ರಿ, ಬರೋಬ್ಬರ ಬಣ್ಣ ಮೂರವ. ಕುತ್ತ ಗಣಪತಿ ನಿತ್ ಹಣಮಂದಿಯವರು ಮಕ್ಕೊಂಡು ಕುಂಭಕರ್ಣ ಉಟ್ಬಿಟ್ರೆ ಹಣಮಂದಿರ ಕಡೆಗಿದ್ದಂಗೆ. ಯಾರ ತನ ಹೋಗಲ್ಲ, ನಿಮ್ಮ ತನ ಬಂದ್ರೆ ಬಿಡಲ್ಲ. ಪರ ದೋಸ್ತಿ ಅದ ಐದು ವರ್ಷನ ಕೂಸಿ ಹಿಡಿದು ನೂರು ವರ್ಷನ ಮುತ್ಕೊಂಡು ಕೂಡ ಪರ ಎಲ್ಲರ ಭೇದ ಮುಪ್ಲೆ ಉತ್ತಾರದ ತನ್ನ ಭೇದ್ರಿ ಕೂಡಲ್ಲ. ಪರ ದುಡ್ಡು ಗಳಸದ ಕಲ ಬಕ್ಕಳದ, ಇಡದ ಕಲ ಇಲ್ಲ. ಬತ್ತು ಹೋಳಿ ಹುಣ್ಣಿ ಹೊಯ್ತ ದೀಪಾವಳಿ. ಪರ ಹಜಾರ್ ಬತ್ತು ಬಾಜರ ಮಾಡ ಉತ್ತಾರ. ಪರ ಕುಲದಲ್ಲಿ ಬಲ ಕಮ್ಮಿ, ಪರಕುಲದಲ್ಲಿ ಬಲ ಬಕ್ಕಳದ. ಪರ ಮಂದ್ಯಾಗ ಮಾನಮಂತು ಇಜ್ಜತ್ ಮರ್ಯಾದೆ ಕಿಮ್ಮತ್ ತುಲದ, ಕುಲದಲ್ಲಿ ಕಿಮ್ಮತ್ ಕಮ್ಮಿ. ಹಿಂದೆ ಬಿ ಕಲಾ ಕಿರಿಕಿರಿ ನಿಮಿತ್ತಿ ಬೋಬಾಟ ಅಪರಾಧ ಪೀಡ. ಜಲಮಗ ಜಲಮಗ ಜೂಜಾಡಿಯಾಗಬೇಕು, ತಳ ಬಿಡಬೇಕು, ಪರತಳ ಉಡಿಸ್ಬೇಕು, ತಳಬರ ಮನುಷ್ಯಗೆ ಬೇಚನೆ ಮಾಡಬೇಕು, ಬುದ್ಧಿಗೆ ಭಾವರಣಾಗಬೇಕು. ಇಂಥ ಟೈಮ್ಗಳು ಬಿದ್ದು ಹೋಗ್ಯವು. ಬರೀ ನಾನು ಸ್ವತಂತ್ರ ಕಾಲ ಮೇಲೆ ಸ್ವರ್ಗ ನೋಡಬೇಕು, ಸ್ವತಃ ಕಡೆ ಮೇಲೆ ಮೆರಿಬೇಕೆಂಬುದು ಕುದಿ. ಅಣ್ಣ ತಮ್ಮ ಬಂಧು ಬಳಗ ಕಾಕಾ ಬಾಬಾ ಯಾರ ಗಂಟೆ ಮೇಲೆ ಉಡಿ ಉಡ ಹೊಡಿಬೇಕೆಂಬ ಆಶೆಯಲ್ಲ. ಸಾಲಿ ವಿದ್ಯೆದಕ್ಕೆ ನಾನು ಬುದ್ಧಿ ಪಂಡಿತದ ಅಖಲ್ ತೇಜ್. ಪ್ರದ್ರ ಮನುಷ್ಯಕ್ಕೆ ತೀರು ಕೂಡಲಾಗ್ಯದೆ. ರಾತ್ರಿ ಹಗಲತ್ತು ನೂರ ಎಂಟು ಮಂದಿ ವಿಚಾರ ಮಾಡತ್ರಿ. ಮುಂಜಾನೆ ಹೇಳ್ಬೇಕು, ಒಂದು ಕೆಲಸ ಕೈ ಮೇಲೆ ಆಗಲ್ಲ. ಕಣ್ಣಿಗೆ ಆಮ್ದನಿ ಕೈ ಖಾಲಿ. ಮಂದಿಗೆ ನೀವು ಬುದ್ಧಿ ಕಲಸಪ್ಲಿ ಹುಲಿದ್ರಿ ಅಂದ್ರೆ ನಿಮ್ಮ ಬುದ್ಧಿ ನಿಮ್ಗೆ ಪುಟಾಣಿ ತಿನ್ನಿಸ್ಲತ್ತದ. ತಲೆ ಹೋಗಿ ಬಲಿಗೆ ಕೂತದ. ಇನಾಬಿ ಒಂದು ಕುಲ ಬಿಟ್ಟು ಪರಕುಲ, ಜಾತಿ ಬಿಟ್ಟು ಪ್ರಜಾತಿ ಪ್ರಕಾಷ್ಟ. ಒಳ್ಳೆ ಮನುಷ್ಯದ ಸಪೋರ್ಟ್ ಸಾಥಿಯಾಗಿ ಮಾಡಿದ ಕೆಲವುಗಳು ಕೈ ಮೇಲೆ ಪಾಸ್ ಆಗಬೇಕೆಂಬ ಟೈಮ್ ಬಂದವ, ಬರೋಬ್ಬರ ಆಗ್ತವ. ಮಾಡಿದ ಕೆಲಸ ಸಿದ್ಧ ಆಗತ್ತದ. ಈಗ ಒಂದು ಪ್ರವಾಸ ಆಗಬೇಕೆಂಬ ಟೈಮ್ ಅದ. ಒಂದು ಟೂರ್ ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಟೂರ್ ಪ್ರವಾಸ ಆಗ್ತದ. ಪ್ರವಾಸದಿಂದ ದುಡ್ಡು ದುಡ್ಡು ರೊಕ್ಕ ರೂಪಾಯಿ ಹಣ ಕೆಲಸಗಳು ಹೋಗಿದಪ್ಲಿ ಪಾಸ್ ಆಗ್ತದ, ಫೇಲ್ ಆಗಲ್ಲ. ಸಂಕಷ್ಟ ಎಲ್ಲ ದೂರ ಆಗ್ಯದ. ತಂತ್ರ ಮಂತ್ರ ಚೇಡಿ ಚಪಾತಿ ಮಂದಿ ಸಾಕಷ್ಟು ಬಿ ಉರಿಲೇನು ಆಗಲ್ಲ. ಕದ ಕೈ ಹಾಕ್ಲಿ ದಂಧೆ ಪಾಸ್ ಅದ. ಮನ್ಯಾಗ ಅವನ ಕುದುರೆ ದೇವರಿಗೆ ಒಂದು ನಂಬಿದದ.
ಹ್ಞೂ ಹ್ಞೂ
ಕುದುರೆ ಅಂದ್ರೆ ಪೀರ್ಪಂಕಿ ದೇವರು, ಅವ್ರ ಆಧಾರ ಅದ. ಅವನ ಭಕ್ತಿ ಮಾಡ್ರಿ ನೆಂಬ್ಕೋತ ದಂಧೆ ಸಿದ್ಧವ.
ಈ ಕಡೆ ಹೋಗೋಣ. ಓಕೆ ಸರಿ, ಹತ್ತು ರೂಪಾಯಿ ಹಂಗೆ.
ಕರೆಕ್ಟ್ ಅನಿಸ್ತಿಲ್ಲ? ನಾನು ಏನು ಮತ್ತೆ ಮಿಸ್ಟೇಕ್ ಇದ್ದು ಹೇಳು, ಮತ್ತೆ ಹೇಳ್ತಾರೆ.
ಇಲ್ಲ ಇಲ್ಲ, ಮಿಸ್ಟೇಕ್ ಇಲ್ಲ. ಅದು ಇದ್ದದೇ ಧರ್ಮ ಹಂಗೆ ಅದ. ಅವ ಇದ್ದಕ್ಕಿದ್ದಂಗೆ ಹೇಳ್ತಾನ.
ಇರು ಬಿಡು ಹತ್ತು ರೂಪಾಯಿ ಆ ಕಡೆ.
ಹಂಗಿಲ್ಲ, ಲಕ್ಷ್ಮಿ ಅಟ್ಟಿ ತೊಗೋಬೇಕು, ಅಟ್ಟಿ ತೊಗೋಬೇಕಾಗ್ತದ.
ತಗೋತಿ ಅಂತ ಹೇಳಿದ್ರೆ ಬರೋಬ್ಬರ.
ಹಂಗೆ ಹಟ್ಟಿ ತಗೋಲ್ಲ.
ನೀವು ಕೇಳ್ಕೋದಕ್ಕ. ಏ ನಂದು ಏನಿಲ್ಲ.
ಏನು ಕೇಳದಕ್ಕ? ಏ ಹತ್ತೇ ಹತ್ತು ಇದ್ದಿದ್ರೆ ನಾ ಕೇಳ್ತಪ್ಪ.
ಇಡಪ್ಪ ಇದು ನೀನು.
ಹತ್ತು ಕೊಡ್ಬೇಕಾತ ಹೊಳಿ.
ಹಾಂ ರೀ, ಕೊಡ್ತೀನಿ ರೀ ಬಾಬಾ.
ಹಾಂ.
ಇದೇನಂದ್ರಿ ಹೆಸರ?
ಎಲ್ಲ ಲಿಂಗ ಅದ.
ಬಾಪ ಗಿಣಿ ಯಲಲಿಂಗಣ್ಣವ್ರದ್ದು ನೋಡ ಬಲ. ಯಲಲಿಂಗಣ್ಣವ್ರದ್ದು ಏನದ ಏನಿಲ್ಲ ಬರೋಬ್ಬರ ನೋಡು, ಪಕ್ಕ ನೋಡು, ಕಟ್ಟ ನೋಡು, ಮನಸ್ಸಿನಿಂದ ನೋಡು. ಲಿಂಗ ಬಲ ಹೆಂಗದ, ಕರಿಯದ ಸುಳ್ಳದ ಎಲಲಿಂಗ. ಎಲಲಿಂಗ ನೋಡಬೇಕಂದ್ರೆ ಜಬರ್ದಸ್ತದ ಜ್ಯೋತಿಷ್. ಕೃಷ್ಣ ದರ್ಗಾ ಹೊಂಟದ, ಹಣಮಂದಿರ ಹೊಂಟನ. ಎಲಲಿಂಗ ನೋಡ್ಬೇಕಂದ್ರ ಮನುಷ್ಯ ನೋಡ್ಬೇಕಂದ್ರೆ ಏನಿದ್ರಿ, ಬರೋಬ್ಬರ ಬಣ್ಣ ಮೂರವ. ಕುತ್ತ ಗಣಪತಿ ನಿತ್ ಹಣಮಂದಿಯವರು ಮುಖಂಡ ಕುಂಭಕರ್ಣ ಉಪ್ಪುಟ್ರೆ ಹಣಮಂದಿರ ಕಡೆಗಿದ್ದಂಗೆ. ಯಾರ ತನ ಹೋಗಲ್ಲ, ನಿಮ್ಮ ತನ ಬಂದ್ರೆ ಬಿಡಲ್ಲ. ಪರ ದೋಸ್ತಿ ಅದ ಐದು ವರ್ಷನ ಕೂಸಿ ಹಿಡಿದು ನೂರು ವರ್ಷನ ಮುತ್ಕೊಂಡು ಕೂಡ ಪರ ಎಲ್ಲರ ಭೇದ ಮುಪ್ಲೆ ಉತ್ತಾರದ ತನ್ನ ಭೇದ್ರಿ ಕೂಡಲ್ಲ. ಪರ ದುಡ್ಡು ಗಳಸದ ಕಲ ಬಕ್ಕಳದ ಇಡದ ಕಲಾಗಿಲ್ಲ. ಬತ್ತು ಹೋಳಿ ಹುಣ್ಣಿ ಹೊಯ್ತ ದೀಪಾವಳಿ. ಪರ ಹಜಾರ್ ಬತ್ತು ಬಾಜರ ಮಾಡ ಉತ್ತಾರ. ಪರ ಕುಲದಲ್ಲಿ ಬಲ ಕಮ್ಮಿ, ಪರಕುಲದಲ್ಲಿ ಬಲ ಬಕ್ಕಳದ. ಪರ ಮಂದ್ಯಾಗ ಮಾನಮಂತು ಇಜ್ಜತ್ ಮರ್ಯಾದೆ ಕಿಮ್ಮತ್ ಕುಲದ, ಕುಲದಲ್ಲಿ ಕಿಮ್ಮತ್ ಕಮ್ಮಿ. ಹಿಂದೆ ಬಿ ಕಲಾ ಕಿರಿಕಿರಿ ನಿಮಿತ್ತಿ ಬೋಬಾಟ ಅಪರಾಧ ಪೀಡ. ಜಲಮಗ ಜಲಮಗ ಜೂಜಾಡಿಯಾಗಬೇಕು, ತಳ ಬಿಡಬೇಕು, ಪರತಳ ಉಡಿಸ್ಬೇಕು, ತಳಬರ ಮನುಷ್ಯಗೆ ಬೇಚನೆ ಮಾಡಬೇಕು, ಬುದ್ಧಿಗೆ ಭಾವರಣಾಗಬೇಕು. ಇಂಥ ಟೈಮ್ಗಳು ಬಿದ್ದು ಹೋಗ್ಯವು. ಬರೀ ನಾನು ಸ್ವತಂತ್ರ ಕಾಲ ಮೇಲೆ ಸ್ವರ್ಗ ನೋಡಬೇಕು, ಸ್ವತಃ ಕಡೆ ಮೇಲೆ ಮೆರಿಬೇಕೆಂಬುದು ಕುದಿ. ಅಣ್ಣ ತಮ್ಮ ಬಂಧು ಬಳಗ ಕಾಕಾ ಬಾಬಾಯರ ಗಂಟೆ ಮೇಲೆ ಉಡಿ ಉಡ ಹೊಡಿಬೇಕೆಂಬ ಆಶೆಯಲ್ಲ. ಸಾಲಿ ವಿದ್ಯೆದಕ್ಕೆ ನಾನು ಬುದ್ಧಿ ಪಂಡಿತದ ಅಖಲ್ ತೇಜ್ ಪ್ರದ್ರ ಮನುಷ್ಯಗೆ ತಿರು ಕೂಡಲಾಗ್ಯದ. ರಾತ್ರಿ ಹಗಲತ್ತು ನೂರ ಎಂಟು ಮಂದಿ ವಿಚಾರ ಮಾಡತ್ರಿ. ಮುಂಜಾನೆ ಹೇಳ್ಬೇಕು ಒಂದು ಕೆಲಸ ಕೈ ಮೇಲೆ ಆಗಲ್ಲ ಆಗ್ಯದ. ಕಣ್ಣಿಗೆ ಆಮದನಿ ಕೈ ಖಾಲಿ, ಮಂದಿಗೆ ನೀವು ಬುದ್ಧಿ ಕಲಸಪ್ಲಿ ಹುಲಿ ಇದ್ರಿ ಅಂದ್ರೆ ನಿಮ್ಮ ಬುದ್ಧಿ ನಿಮ್ಗೆ ಪುಟಾಣಿ ತಿನ್ನಿಸ್ಲತ್ತದ. ತಲೆ ಹೋಗಿ ಬಲಿಗೆ ಕೂತದ. ಇನಾಬಿ ಒಂದು ಕುಲ ಬಿಟ್ಟು ಪರಕುಲ, ಜಾತಿ ಬಿಟ್ಟು ಪ್ರಜಾತಿ ಪ್ರಕಾಷ್ಟ. ಒಳ್ಳೆ ಮನುಷ್ಯದ ಸಪೋರ್ಟ್ ಸಾಥಿಯಾಗಿ ಮಾಡಿದ ಕೆಲವುಗಳು ಕೈ ಮೇಲೆ ಪಾಸ್ ಆಗಬೇಕೆಂಬ ಟೈಮ್ ಬಂದವ, ಬರೋಬ್ಬರ ಆಗ್ತವ. ಮಾಡಿದ ಕೆಲಸ ಸಿದ್ಧ ಆಗತ್ತದ. ಈಗ ಒಂದು ಪ್ರವಾಸ ಆಗಬೇಕೆಂಬ ಟೈಮ್ ಅದ. ಒಂದು ಟೂರ್ ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಟೂರ್ ಪ್ರವಾಸ ಆಗ್ತದ. ಪ್ರವಾಸದಿಂದ ದುಡ್ಡು ದುಡ್ಡು ರೊಕ್ಕ ರೂಪಾಯಿ ಹಣ ಕೆಲಸಗಳು ಹೋಗಿದಪ್ಪಲಿ ಪಾಸ್ ಆಗ್ತದ, ಫೇಲ್ ಆಗಲ್ಲ. ಸಂಕಷ್ಟ ಎಲ್ಲ ದೂರ ಆಗ್ಯದ. ತಂತ್ರ ಮಂತ್ರ ಚೇಡಿ ಚಪಾತಿ ಮಂದಿ ಸಾಕಷ್ಟು ಬಿ ಉರಿಲೇನು ಆಗಲ್ಲ. ಪಕ್ಕದ ಕೈ ಹಾಕ್ಲಿ ದಂಧೆ ಪಾಸ್ ಅದ. ಮನ್ಯಾಗ ಅವನ ಕುದುರೆ ದೇವರಿಗೆ ಒಂದು ನಂಬಿದದ.
ಯಾರ್ರಿ?
ಕುದುರೆ ಅಂದ್ರೆ ಪೀರಪಂಕಿ ದೇವರು, ಅವ್ರ ಆಧಾರ ಅದ. ಅವನ ಭಕ್ತಿ ಮಾಡ್ರಿ ನೆಂಬ್ಕೋತ ದಂಧೆ ಸಿದ್ಧವ.
ಈ ಕಡೆ ಹೋಗ್ಯಾನ. ಓಕೆ ಸರಿ, ಹತ್ತು ರೂಪಾಯಿ ಹಂಗೆ.
ಕರೆಕ್ಟ್ ಅನಿಸ್ತಿಲ್ಲ. ನಾನು ಏನು ಮತ್ತೆ ಮಿಸ್ಟೇಕ್ ಇದ್ದು ಹೇಳು, ಮತ್ತೆ ಹೇಳ್ತಾರೆ.
ಇಲ್ಲ ಇಲ್ಲ, ಮಿಸ್ಟೇಕ್ ಇಲ್ಲ. ಅದು ಇದ್ದದೇ ಧರ್ಮ ಹಂಗೆ ಅದ. ಅದು ಅವ ಇದ್ದಕ್ಕಿದ್ದಂಗೆ ಹೇಳಿರ್ತಾನೆ.
ಇರು ಬಿಡು ಹತ್ತು ರೂಪಾಯಿ ಆ ಕಡೆ.
ಹಂಗಿಲ್ಲ, ಲಕ್ಷ್ಮಿ ಎಟ್ ತಗೋಬೇಕು ಅಟ್ಟೆ ತಗೋಬೇಕಾಗ್ತದ.
ತಗೋತಿ ಅಂತ ಹೇಳಿದ ಬರೋ
ಹಟ್ಟಿಗೆ ಹೋಗಲ್ಲ.
ನೀವು ಕೇಳ್ಕೋದಕ್ಕ. ಏ ನಂದೇನಿಲ್ಲ.
ಏನು ಕೇಳದಕ್ಕ? ಏ ಹತ್ತೆ ಹತ್ತಿದ್ರೆ ನಾ ಕೇಳ್ತಪ್ಪ.
ನೈಡಪ್ಪ
ಹತ್ತು ಕೊಡ್ಬೇಕಾತ ಹೊಳಿ.
ಕೊಡ್ತೀನಿ ಬಾಬಾ.
ಹಾಂ,
ಇದೇನಂದ್ರಿ ಹೆಸರ?
ಎಲ್ಲ ಲಿಂಗ ಅದ.
ಬಾಪ ಗಿಣಿ ಯಲಲಿಂಗಣ್ಣವ್ರದ್ದು ನೋಡ ಬಲ. ಯಲಲಿಂಗಣ್ಣವ್ರದ್ದು ಏನದ ಏನಿಲ್ಲ ಬರೋಬ್ಬರ ನೋಡು, ಪಕ್ಕ ನೋಡು, ಕಟ್ಟ ನೋಡು, ಮನಸ್ಸಿನಿಂದ ನೋಡು. ಲಿಂಗ ಬಲ ಹೆಂಗದ, ಕರಿಯದ ಸುಳ್ಳದ ಎಲಲಿಂಗ.
ಎಲ್ಲ ಎಲಲಿಂಗ ನೋಡ್ಬೇಕಂದ್ರೆ ಜಬರ್ದಸ್ತದ ಜ್ಯೋತಿಷ್. ಕೃಷ್ಣ ದರ್ಗಾ ಹೊಂಟದ, ಹಣಮಂದಿರ ಹೊಂಟನ. ಎಲಲಿಂಗ ನೋಡ್ಬೇಕಂದ್ರ ಮನುಷ್ಯ ನೋಡ್ಬೇಕಂದ್ರೆ ಏನಿದ್ರಿ, ಬರೋಬ್ಬರ ಬಣ್ಣ ಮೂರವ. ಕುತ್ತ ಗಣಪತಿ ನಿತ್ ಹಣಮಂದಿಯವರು ಮಕ್ಕೊಂಡು ಕುಂಭಕರ್ಣ ಉಪ್ಪುಟ್ರೆ ಹಣಮಂದಿರ ಕಡೆಗಿತ್ತಾನೆ. ಯಾರ ತನ ಹೋಗಲ್ಲ, ನಿಮ್ಮ ತನ ಬಂದ್ರೆ ಬಿಡಲ್ಲ. ಪರ ದೋಸ್ತಿ ಅದ ಐದು ವರ್ಷನ ಕೂಸಿ ಹಿಡಿದು ನೂರು ವರ್ಷನ ಮುತ್ಕೊಂಡು ಕೂಡ ಪರ ಎಲ್ಲರ ಭೇದ ಮುಪ್ಲೆ ಉತ್ತಾರದ ತನ್ನ ಭೇದ್ರಿ ಕೊಡಲ್ಲ. ಪರ ದುಡ್ಡು ಗಳಸದ ಕಲ ಬಕ್ಕಳದ ಇಡದ ಕಲ ಇಲ್ಲ. ಬತ್ತು ಹೋಳಿ ಹುಣ್ಣಿ ಹೋಯ್ತ ದೀಪಾವಳಿ. ಪರ ಹಜಾರ್ ಬತ್ತು ಬಾಜರ ಮಾಡ ಉತ್ತಾರ. ಪರ ಕುಲದಲ್ಲಿ ಬಲ ಕಮ್ಮಿ, ಪರಕುಲದಲ್ಲಿ ಬಲ ಬಕ್ಕಳದ. ಪರಮಂದ್ಯಾಗ ಮಾನಮಂತು ಇಜ್ಜತ್ ಮರ್ಯಾದೆ ಕಿಮ್ಮತ್ತುಲದ, ಕುಲದಲ್ಲಿ ಕಿಮ್ಮತ್ತ. ಹಿಂದೆ ಬಿ ಕಲಾ ಕಿರಿಕಿರಿ ನಿಮಿತ್ತಿ ಬೋಬಾಟ ಅಪರಾಧ ಪೀಡ. ಜಲಮಗ ಜಲಮಗ ಜೂಜಾಡಿಯಾಗಬೇಕು, ತಳ ಬಿಡಬೇಕು, ಪರತಳ ಉಡಿಸ್ಬೇಕು, ತಳಬರ ಮನುಷ್ಯಗೆ ಬೇಚನೆ ಮಾಡಬೇಕು, ಬುದ್ಧಿಗೆ ಭಾವರಣಾಗಬೇಕು. ಇಂಥ ಟೈಮ್ಗಳು ಬಿದ್ದು ಹೋಗ್ಯವು. ಬರೀ ನಾನು ಸ್ವತಂತ್ರ ಕಾಲ ಮೇಲೆ ಸ್ವರ್ಗ ನೋಡಬೇಕು, ಸ್ವತಃ ಕಡೆ ಮೇಲೆ ಮೆರಿಬೇಕೆಂಬುದು ಕುದಿ. ಅಣ್ಣ ತಮ್ಮ ಬಂಧು ಬಳಗ ಕಾಕಾ ಬಾಬಾಯರ ಗಂಟೆ ಮೇಲೆ ಉಡಿ ಉಡ ಹೊಡಿಬೇಕೆಂಬ ಆಶೆಯಲ್ಲ. ಸಾಲಿ ವಿದ್ಯೆದಕ್ಕೆ ನಾನು ಬುದ್ಧಿ ಪಂಡಿತದ ಅಖಲ್ ತೇಜ್ ಪ್ರದ್ರ ಮನುಷ್ಯಕ್ಕೆ ತೀರು ಕೂಡಲಾಗ್ಯದ. ರಾತ್ರಿ ಹಗಲತ್ತು ನೂರ ಎಂಟು ಮಂದಿ ವಿಚಾರ ಮಾಡತ್ರಿ. ಮುಂಜಾನೆ ಹೇಳ್ಬೇಕು ಒಂದು ಕೆಲಸ ಕೈ ಮೇಲೆ ಆಗಲ್ಲ ಆಗ್ಯದ. ಕಣ್ಣಿಗೆ ಆಮ್ದನಿ ಕೈ ಖಾಲಿ, ಮಂದಿಗೆ ನೀವು ಬುದ್ಧಿ ಕಲಸಪ್ಲಿ ಹುಲಿ ಇದ್ರಿ ಅಂದ್ರೆ ನಿಮ್ಮ ಬುದ್ಧಿ ನಿಮ್ಗೆ ಪುಟಾಣಿ ತಿನ್ನಿಸ್ಲತ್ತದ. ತಲೆ ಹೋಗಿ ಬಲಿಗೆ ಕೂತದ. ಇನ್ನಾಬಿ ಒಂದು ಕುಲ ಬಿಟ್ಟು ಪರಕುಲ, ಜಾತಿ ಬಿಟ್ಟು ಪರಜಾತಿ ಪ್ರಕಾಷ್ಟ. ಒಳ್ಳೆ ಮನುಷ್ಯದ ಸಪೋರ್ಟ್ ಸಾಥಿಯಾಗಿ ಮಾಡಿದ ಕೆಲವುಗಳು ಕೈ ಮೇಲೆ ಪಾಸ್ ಆಗಬೇಕೆಂಬ ಟೈಮ್ ಬಂದವ, ಬರೋಬ್ಬರ ಆಗ್ತವ. ಮಾಡಿದ ಕೆಲಸ ಸಿದ್ಧ ಆಗತ್ತದ. ಈಗ ಒಂದು ಪ್ರವಾಸ ಆಗಬೇಕೆಂಬ ಟೈಮ್ ಅದ. ಒಂದು ಟೂರ್ ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಟೂರ್ ಪ್ರವಾಸ ಆಗ್ತದ. ಪ್ರವಾಸದಿಂದ ದುಡ್ಡು ದುಡ್ಡು ರೊಕ್ಕ ರೂಪಾಯಿ ಹಣ ಕೆಲಸಗಳು ಹೋಗಿದಪ್ಲಿ ಪಾಸ್ ಆಗ್ತದ, ಫೇಲ್ ಆಗಲ್ಲ. ಸಂಕಷ್ಟ ಎಲ್ಲ ದೂರ ಆಗ್ಯದ. ತಂತ್ರ ಮಂತ್ರ ಚೇಡಿ ಚಪಾತಿ ಮಂದಿ ಸಾಕಷ್ಟು ಬಿ ಉರಿಲೇನು ಆಗಲ್ಲ. ಕದ ಕೈ ಹಾಕ್ಲಿ ದಂಧೆ ಪಾಸ್ ಅದ. ಮನ್ಯಾಗ ಅವನ ಕುದುರೆ ದೇವರಿಗೆ ಒಂದು ನಂಬಿದದ.
ಯಾರ್ರಿ?
ಕುದುರೆ ಅಂದ್ರೆ ಪೀರಪೈಕಿ ದೇವರು, ಅವ್ರ ಆಧಾರ ಅದ. ಅವ್ನ ಭಕ್ತಿ ಮಾಡ್ರಿ ನೆಂಬ್ಕೋತ ದಂಧೆ ಸಿದ್ಧವ.
ಈ ಕಡೆ ಹೋಗ್ಯಾನ. ಓಕೆ ಸರಿ, ಹತ್ತು ರೂಪಾಯಿ ಹಂಗೆ.
ಕರೆಕ್ಟ್ ಅನಿಸ್ತಿಲ್ಲ? ನಾನು ಏನು ಮತ್ತೆ ಮಿಸ್ಟೇಕ್ ಇದ್ದು ಹೇಳು, ಮತ್ತೆ ಹೇಳ್ತಾರೆ.
ಇಲ್ಲ ಇಲ್ಲ, ಮಿಸ್ಟೇಕ್ ಇಲ್ಲ. ಅದು ಇದ್ದದೇ ಧರ್ಮ ಹಂಗೆ ಅದ. ಅವ ಇದಕ್ಕಿದ್ದಂಗೆ ಹೇಳ್ತಾನ.
ಇರು ಬಿಡು ಹತ್ತು ರೂಪಾಯಿ ಆ ಕಡೆ.
ಹಂಗಿಲ್ಲ, ಲಕ್ಷ್ಮಿ ಎಟ್ ತಗೋಬೇಕು ಅಟ್ಟೆ ತಗೋಬೇಕಾಗ್ತದ.
ತಗೋತಂತ ಹೇಳಿದ್ರೆ ಬರೋಬ್ಬರ.
ಹೆಚ್ಚಿಗೆ ತಗೋಲ್ಲ.
ನೀವು ಕೇಳ್ಕೋದಕ್ಕ. ಏ ನಂದೇನಿಲ್ಲ.
ಏನು ಕೇಳದಕ್ಕ?